ಜಾತಿ ಜನಗಣತಿ ವಿಚಾರವಾಗಿ ಒಕ್ಕಲಿಗರ ಸಮುದಾಯದಲ್ಲಿ ಹಲವಾರು ಉಪಜಾತಿಗಳಿವೆ. ಯಾವುದೇ ಕಾರಣಕ್ಕೂ ಒಂದು ತಪ್ಪದೆ ಗಣನೆಗೆ ಪಡೆಯಬೇಕು ಮತ್ತು ಉಪಜಾತಿ ಕಾಲಂನಲ್ಲಿ ಉಪಜಾತಿಗಳ ಹೆಸರನ್ನು ನಮೂದಿಸಬೇಕು. ಆಗ ಮಾತ್ರ ಎಲ್ಲರಿಗೂ ಸಾಮಾಜಿಕ ನ್ಯಾಯ ದೊರೆಯುತ್ತೆ ಅಂತ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ವಿನೋದ್ ಗೌಡ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಒಕ್ಕಲಿಗರ ಧರ್ಮ ಮಹಾಸಭಾ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಜಾತಿ ಗಣತಿ ಮಾಡಕ್ಕೆ ಹೊರಟಿದೆ, ಇದಕ್ಕೆ ಸ್ವಾಗತ. ಏನು ಇವತ್ತು ಒಕ್ಕಲಿಗ ಜನಾಂಗದಲ್ಲಿ ಏನಿದೆ ಉಪಜಾತಿಗಳನ್ನು ಹಿಂದೂ ಒಕ್ಕಲಿಗ ಅಂತೇಳಿ ಮತ್ತೆ ಪಕ್ಕದಲ್ಲಿ ಅವರ ಉಪಜಾತಿಗಳನ್ನು ಗುರುತಿಸ್ಕೊಳ್ಳುವಂಥದ್ದು ಅವಕಾಶಗಳಾಗಬೇಕು. ಯಾಕೆ ಇದು ಅವಕಾಶಗಳಾಗಬೇಕು ಅಂತಂದರೆ, ಇದರಲ್ಲಿ ಬೇಕಾದಷ್ಟು ಸಾಮ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಕೆಲವು ಜನಾಂಗಕ್ಕೆ ಇದಕ್ಕೆ ಅವ್ರಿಗೆ ಒಂದು ಅನುಕೂಲ ಸಿಗುವಂಥದ್ದು. ಆಮೇಲೆ ಈ ಗಣತಿ ಮಾಡುವಾಗ ಸರ್ಕಾರ ಎಲ್ಲೋ ಕೂತ್ಕೊಂಡು, ಯಾವುದೋ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು, ಇಲ್ಲ ಯಾವುದೋ ಒಂದು ಕಚೇರಿಯಲ್ಲಿ ಕೂತ್ಕೊಂಡು ಪ್ರೈವೇಟ್ ಯಾವುದೋ ಒಂದು ಕಾಂಟ್ರಾಕ್ಟರ್ ಕೊಟ್ಬಿಟ್ಟು ಗಣತಿ ಮಾಡೋಂಗಿಲ್ಲ. ಖುದ್ದಾಗಿ ಹಳ್ಳಿಗಳಿಗೆ ಹೋಗ್ಬೇಕು, ಟೌನ್ಗಳಲ್ಲಿ ಹೋಗಿ ಎಲ್ಲೆಲ್ಲಿ ಏನೇನಿದೆ ಅದನ್ನು ತಿಳ್ಕೋಬೇಕು, ಪ್ರತಿಯೊಂದು ಕರೆಕ್ಟಾಗಿ ಗಣತಿಯನ್ನು ಮಾಡಬೇಕು. ಇದನ್ನು ನಾವೇನು ಗಣತಿ ಜಾಸ್ತಿ ಆಗತ್ತೆ ಮತ್ತು ಇದಕ್ಕೇನಾದ್ರು ಒಕ್ಕಲಿಗರು ಜಾಸ್ತಿ ಇದ್ದಾರೆ ಅಂತ ಹೇಳಿ ನಾವು ಇದನ್ನು ಹೇಳ್ತಾ ಇಲ್ಲ. ಇದರಲ್ಲಿ ಸಾಕಷ್ಟು ನಮ್ಮ ಒಕ್ಕಲಿಗ ಕೆಳಮಟ್ಟದಲ್ಲಿರ್ತಕ್ಕಂಥವ್ರು ತುಂಬ ಶೋಷಣೆಗೊಳಗಾಗಿದ್ದಾರೆ. ಅವ್ರಿಗೆಲ್ಲ ಒಂದು ಆರ್ಥಿಕ ಮತ್ತು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಮತ್ತು ಈ ಕೆಲವೆಲ್ಲ ಸೀಟ್ ಹಂಚಿಕೆ ಆಗ್ಬೋದು, ಮತ್ತು ಕಾಲೇಜು ವಿದ್ಯಾರ್ಥಿಗಳ ಹಂಚಿಕೆ ಆಗ್ಬೋದು, ಉದ್ಯೋಗ ಹಂಚಿಕೆಗಳಾಗ್ಬೋದು, ಇದಕ್ಕೆಲ್ಲ ಒಂದು ಒಂದು ಸ್ಥಾನಮಾನ ಸಿಗಬೇಕು ಅಂತೇಳಿ ಈ ಕೇಂದ್ರ ಸರ್ಕಾರಕ್ಕೆ ಈ ಒಂದು ರಿಕ್ವೆಸ್ಟನ್ನು ನಾವು ಹೇಳ್ತಾ ಇದ್ದೀವಿ.
ಹೌದಾ? ಹೋಗ್ಬಿಟ್ಟು ಬಣ್ಣ ದೇವರಲ್ಲಿ ನಾವಿರೋದ
ಮಾತಾಡ ಮಾತಾಡಿ ನಿಂತ್ಕೊಳ್ಳಿ.
ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ಏನು ಸ್ಟಡಿ ಅಂಕಿಶಾಸ್ತ್ರವನ್ನು ಮಾಡಬೇಕಂತ ಹೊರಟಿದ್ದಾರೆ. ಅದಕ್ಕೆ ಈಗ ಪೂರ್ವವಾಗಿ ನಾವು ಒಂದು ಉಪಜಾತಿಯನ್ನು ಕಾಲಮಲ್ಲಿ ಉಪಜಾತಿ ಬರ್ಸ್ಬೇಕು ಅಂತ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು, ಕರೇಶಂಕರ ಮಠ, ಕುಣಿಗಲ್ ಇವರ ಅಧ್ಯಯನ ಅವರು ನಾವು ಅಷ್ಟು ಅವರಲ್ಲಿ ಐದಾರು ವರ್ಷದ ಚರ್ಚೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ. ಅಧ್ಯಯನ ಮಾಡಿ ಸಾಕಷ್ಟು ಹೋರಾಟ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಯಾಕೆ ಇದರಲ್ಲಿ ಏನು ಸರ್ಕಾರದಿಂದ ನೀಡುವಂತ ಉಪಜಾತಿ ಕಾಲಮಲ್ಲಿ ಯಾಕೆ ಬರ್ಸ್ಬೇಕು ಅಂತ ಹೇಳ್ತಾ ಇದ್ರೆ, ಕೇಂದ್ರ ಸರ್ಕಾರದಿಂದ ಇ ಡಬ್ಲ್ಯೂ ಎಸ್ ಆರ್ಥಿಕವಾಗಿ ಹಿಂದುಳಿದವರಿಗೆ ಒಂದು ಮೀಸಲಾತಿ ಕೊಡ್ತಾರೆ, ಹತ್ತು ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ. ಆ ಮೀಸಲಾತಿಗಳನ್ನ ನಾವು ಸದುಪಯೋಗಪಡಿಸ್ಕೊಬೇಕಾದ್ರೆ ಏನು ಒಕ್ಕಲಿಗರ ಮತ್ತು ಉಪಜಾತಿ ಕಾಲವನ್ನು ಎರಡೂ ಕೂಡ ನಾವು ಭರ್ತಿ ಮಾಡಿದಾಗ ಮಾತ್ರ ಅದನ್ನ ಸದುಪಯೋಗ. ಅಕಸ್ಮಾತ್ ನಾವೇನಾದ್ರು ಒಕ್ಕಲಿಗ ಅಂತ ಒಂದು ಒಂದು ಕಾಲಮಲ್ಲಿ ಒಕ್ಕಲಿಗ ಬರ್ದೆ ಬಹುಸಂಖ್ಯಾತರು ಅಂತ ನಾವು ತೋರ್ಸ್ಕೊಳಕ್ ಹೋದ್ರೆ ಬಹುಸಂಖ್ಯಾತರಲ್ಲಿ ಮೀಸಲಾತಿ ನಮ್ಗೆ ಒಂದೇ ಪರ್ಸೆಂಟ್ ಸಿಗುತ್ತೆ ಅಷ್ಟೇ, ಏನು ಎಂಟು ಪರ್ಸೆಂಟ್ ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಮ್ಗೆ ಇನ್ನ ಉಳಿದಂತ ಈ ಏನು ಇ ಡಬ್ಲ್ಯೂ ಎಸ್ ಅಲ್ಲಿ ಹತ್ತು ಪರ್ಸೆಂಟ್ ಅದ್ರಲ್ಲಿ ಸಿಗೋದಿಲ್ಲ. ಈ ಹತ್ತು ಪರ್ಸೆಂಟ್ ಸಿಗ್ಬೇಕು ಅಂತಂದ್ರೆ ನಾವು ಉಪಜಾತಿ ಕಡ್ಡಾಯವಾಗಿ ನಾವು ಮೆನ್ಷನ್ ಮಾಡಲೇಬೇಕು, ಆಗ ಮಾತ್ರ ನಮ್ಗೆ ಸಿಗುತ್ತೆ. ಈಗ ಮೊದಲು ನೀವು ಯಾವುದೇ ತಾಲೂಕು ಕಚೇರಿಗಳಲ್ಲಿ ತಾಲೂಕು ಆಫೀಸ್ಗಳಿಗೆ ಹೋದ್ರೆ ಉಪಜಾತಿಗಳನ್ನು ನೋಂದಣಿ ಮಾಡಿದ್ರೆ ಒಕ್ಕಲಿಗ ಅಂತ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಇವತ್ತು ಎಲ್ಲಾ ತಾಲೂಕು ಕಚೇರಿಗಳು ಕೂಡ ನಿಮ್ಮ ಉಪಜಾತಿಗಳನ್ನ ನಮೂದಿಸಿ ಕೊಟ್ಟಾಗ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಾಗ ಸರ್ಕಾರದಿಂದ ಬರುವಂತಹ ವಿದ್ಯಾರ್ಥಿಗಳಾವದು, ನೌಕರಿಗಳಾವದು, ಸಾಲ ಸೌಲಭ್ಯಗಳಾವದು, ಯಾವುದು ಕೂಡ ಎಲ್ಲವೂ ಕೂಡ ಅನುಭವ ಇದನ್ನ ಸದುಪಯೋಗ ಪಡಿಸ್ಕೊಬೋದು. ನಾವು ನಾವು ಬಹುಸಂಖ್ಯಾತರು, ಒಟ್ಟಾರೆ ಒಕ್ಕಲಿಗರು ಬಹುಸಂಖ್ಯಾತರೇ. ಆ ಬಹುಸಂಖ್ಯಾತರು ಕೂಡ ನಮ್ದು ವಿಧ ವಿಧವಾದ ಸಂಸ್ಕೃತಿ, ವಿಧವಾದ ಆಚಾರ ವಿಚಾರಗಳಿವೆ. ನಮ್ಮದೇ ಆದಂತ ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತಂದ್ರೆ ಉಪಜಾತಿಯನ್ನು ಕಡ್ಡಾಯ ಬಳಸ್ಕೊಳ್ಳೇಬೇಕು. ಇಷ್ಟು ನಮಸ್ಕಾರ.
ಓಕೆ.
ನಾನು ಓದ್ ಬಂದ್ಮೇಲೆ ಹೇಳಿ,
ನಾವೇನಾದ್ರು
ಮಾತಾಡಿ, ನಿಂತ್ಕೊಳ್ಳಿ.
ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ಏನು ಸ್ಟಡಿ ಅಂಕಿಶಾಸ್ತ್ರವನ್ನ ಮಾಡಬೇಕಂತ ಹೊರಟಿದ್ದಾರೆ. ಅದಕ್ಕೆ ಈಗ ಪೂರ್ವವಾಗಿ ನಾವು ಒಂದು ಉಪಜಾತಿಯನ್ನ ಕಾಲಮಲ್ಲಿ ಉಪಜಾತಿ ಬರ್ಸ್ಬೇಕು ಅಂತ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು, ಹರೇಶ್ ಮಠ ಕುಣಿಗಲ್ ಇವರ ಅಧ್ಯಯನ ಅವರು ನಾವು ಅಷ್ಟು ಅವರಲ್ಲಿ ಐದಾರು ವರ್ಷದ ಚರ್ಚೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ. ಅಧ್ಯಯನ ಮಾಡಿ ಸಾಕಷ್ಟು ಹೋರಾಟ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಇದರಲ್ಲಿ ಏನು ಸರ್ಕಾರದಿಂದ ನೀಡುವಂತ ಉಪಜಾತಿ ಕಾಲಮಲ್ಲಿ ಯಾಕೆ ಬರ್ಸ್ಬೇಕು ಅಂತ ಹೇಳ್ತಾ ಇದ್ರೆ, ಕೇಂದ್ರ ಸರ್ಕಾರದಿಂದ ಇ ಡಬ್ಲ್ಯೂ ಎಸ್ ಆರ್ಥಿಕವಾಗಿ ಹಿಂದುಳಿದವರಿಗೆ ಒಂದು ಮೀಸಲಾತಿ ಕೊಡ್ತಾರೆ, ಹತ್ತು ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ. ಆ ಮೀಸಲಾತಿಗಳನ್ನ ನಾವು ಸದುಪಯೋಗಪಡಿಸ್ಕೊಬೇಕಾದ್ರೆ ಏನು ಒಕ್ಕಲಿಗರ ಮತ್ತು ಉಪಜಾತಿ ಕಾಲವನ್ನು ಎರಡೂ ಕೂಡ ನಾವು ಭರ್ತಿ ಮಾಡಿದಾಗ ಮಾತ್ರ ಅದನ್ನ ಸದುಪಯೋಗ. ಅಕಸ್ಮಾತ್ ನಾವೇನಾದ್ರು ಒಕ್ಕಲಿಗ ಅಂತ ಒಂದು ಒಂದು ಕಾಲಮಲ್ಲಿ ಒಕ್ಕಲಿಗ ಬರ್ದೆ ಬಹುಸಂಖ್ಯಾತರು ಅಂತ ನಾವು ತೋರ್ಸ್ಕೊಳಕ್ ಹೋದ್ರೆ ಬಹುಸಂಖ್ಯಾತರಲ್ಲಿ ಮೀಸಲಾತಿ ನಮ್ಗೆ ಒಂದೇ ಪರ್ಸೆಂಟ್ ಸಿಗುತ್ತೆ ಅಷ್ಟೇ, ಏನು ಎಂಟು ಪರ್ಸೆಂಟ್ ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಮ್ಗೆ ಇನ್ನ ಉಳಿದಂತ ಈ ಏನು ಇ ಡಬ್ಲ್ಯೂ ಎಸ್ ಅಲ್ಲಿ ಹತ್ತು ಪರ್ಸೆಂಟ್ ಅದ್ರಲ್ಲಿ ಸಿಗೋದಿಲ್ಲ. ಈ ಹತ್ತು ಪರ್ಸೆಂಟ್ ಸಿಗ್ಬೇಕು ಅಂತಂದ್ರೆ ನಾವು ಉಪಜಾತಿ ಕಡ್ಡಾಯವಾಗಿ ನಾವು ಮೆನ್ಷನ್ ಮಾಡಲೇಬೇಕು, ಆಗ ಮಾತ್ರ ನಮ್ಗೆ ಸಿಗುತ್ತೆ. ಈಗ ಮೊದಲು ನೀವು ಯಾವುದೇ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಹೋಗಿ ಉಪಜಾತಿಗಳನ್ನು ನೋಂದಣಿ ಮಾಡಿದ್ರೆ ಒಕ್ಕಲಿಗ ಅಂತ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಇವತ್ತು ಎಲ್ಲಾ ತಾಲೂಕು ಕಚೇರಿಗಳು ಕೂಡ ನಿಮ್ಮ ಉಪಜಾತಿಗಳನ್ನ ನಮೂದಿಸಿ ಕೊಟ್ಟಾಗ ಆವಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಾಗ ಸರ್ಕಾರದಿಂದ ಬರುವಂತಹ ವಿದ್ಯಾರ್ಥಿಗಳಾವದು, ನೌಕರಿಗಳಾವದು, ಸಾಲ ಸೌಲಭ್ಯಗಳಾವದು, ಯಾವುದು ಕೂಡ ಎಲ್ಲವೂ ಕೂಡ ಅನುಭವ ಇದನ್ನ ಸದುಪಯೋಗ ಪಡಿಸ್ಕೊಬೋದು. ನಾವು ನಾವು ಬಹುಸಂಖ್ಯಾತರು, ಒಟ್ಟಾರೆ ಒಕ್ಕಲಿಗರು ಬಹುಸಂಖ್ಯಾತರೇ. ಆ ಬಹುಸಂಖ್ಯಾತರು ಕೂಡ ನಮ್ದು ವಿಧ ವಿಧವಾದ ಸಂಸ್ಕೃತಿ, ವಿಧವಾದ ಆಚಾರ ವಿಚಾರಗಳಿವೆ.
ರಾಜ್ಕುಮಾರ್
ನಮ್ಮದೇ ಆದಂತ ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ. ಅವ್ರಿಗೆ ಅನುಕೂಲ ಆಗ್ಬೇಕಂತಂದ್ರೆ ಉಪಜಾತಿಗಳು ಕಡ್ಡಾಯ ಬಳಸ್ಕೊಳ್ಳೇಬೇಕು. ಇಷ್ಟು ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಾತಿ ಜನಗಣತಿ ಮಾಡ್ತಾ ಇದ್ದು, ಒಕ್ಕಲಿಗರಲ್ಲೂ ಉಪಜಾತಿಗಳಿದ್ದು ಅದರಂತೆ ಸರಿಯಾಗಿ ನಮೂದಿಸಲು ಅನುವು ಮಾಡಿಕೊಡಬೇಕು ಅಂತ ಮನವಿ ಮಾಡಲಾಗ್ತಿದೆ. ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಕೃಷ್ಣಪ್ಪ ಸೇರಿದಂತೆ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಪದಾಧಿಕಾರಿಗಳು ಇತರರು ಹಾಜರಿದ್ದರು.
ಜಾತಿ ಗಣತಿ ಮಾಡಕ್ಕೆ ಹೊರಟಿದೆ, ಇದಕ್ಕೆ ಸ್ವಾಗತ. ಏನು ಇವತ್ತು ಒಕ್ಕಲಿಗ ಜನಾಂಗದಲ್ಲಿ ಏನಿದೆ ಉಪಜಾತಿಗಳನ್ನು ಹಿಂದೂ ಒಕ್ಕಲಿಗ ಅಂತೇಳಿ ಮತ್ತೆ ಪಕ್ಕದಲ್ಲಿ ಅವರ ಉಪಜಾತಿಗಳನ್ನು ಗುರುತಿಸ್ಕೊಳ್ಳುವಂಥದ್ದು ಅವಕಾಶಗಳಾಗಬೇಕು. ಯಾಕೆ ಇದು ಅವಕಾಶಗಳಾಗಬೇಕು ಅಂತಂದರೆ, ಇದರಲ್ಲಿ ಬೇಕಾದಷ್ಟು ಸಾಮ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಕೆಲವು ಜನಾಂಗಕ್ಕೆ ಇದಕ್ಕೆ ಅವ್ರಿಗೆ ಒಂದು ಅನುಕೂಲ ಸಿಗುವಂಥದ್ದು. ಆಮೇಲೆ ಈ ಗಣತಿ ಮಾಡುವಾಗ ಸರ್ಕಾರ ಎಲ್ಲೋ ಕೂತ್ಕೊಂಡು, ಯಾವುದೋ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು, ಇಲ್ಲ ಯಾವುದೋ ಒಂದು ಕಚೇರಿಯಲ್ಲಿ ಕೂತ್ಕೊಂಡು ಪ್ರೈವೇಟ್ ಯಾವುದೋ ಒಂದು ಕಾಂಟ್ರಾಕ್ಟರ್ ಕೊಟ್ಬಿಟ್ಟು ಗಣತಿ ಮಾಡೋಂಗಿಲ್ಲ. ಖುದ್ದಾಗಿ ಹಳ್ಳಿಗಳಿಗೆ ಹೋಗ್ಬೇಕು, ಟೌನ್ಗಳಲ್ಲಿ ಹೋಗಿ ಎಲ್ಲೆಲ್ಲಿ ಏನೇನಿದೆ ಅದನ್ನು ತಿಳ್ಕೋಬೇಕು, ಪ್ರತಿಯೊಂದು ಕರೆಕ್ಟಾಗಿ ಗಣತಿಯನ್ನು ಮಾಡಬೇಕು. ಇದನ್ನು ನಾವೇನು ಗಣತಿ ಜಾಸ್ತಿ ಆಗತ್ತೆ ಮತ್ತು ಇದಕ್ಕೇನಾದ್ರು ಒಕ್ಕಲಿಗರು ಜಾಸ್ತಿ ಇದ್ದಾರೆ ಅಂತ ಹೇಳಿ ನಾವು ಇದನ್ನು ಹೇಳ್ತಾ ಇಲ್ಲ. ಇದರಲ್ಲಿ ಸಾಕಷ್ಟು ನಮ್ಮ ಒಕ್ಕಲಿಗ ಕೆಳಮಟ್ಟದಲ್ಲಿರ್ತಕ್ಕಂಥವ್ರು ತುಂಬ ಶೋಷಣೆಗೊಳಗಾಗಿದ್ದಾರೆ. ಅವ್ರಿಗೆಲ್ಲ ಒಂದು ಆರ್ಥಿಕ ಮತ್ತು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಮತ್ತು ಈ ಕೆಲವೆಲ್ಲ ಸೀಟ್ ಹಂಚಿಕೆ ಆಗ್ಬೋದು, ಮತ್ತು ಕಾಲೇಜು ವಿದ್ಯಾರ್ಥಿಗಳ ಹಂಚಿಕೆ ಆಗ್ಬೋದು, ಉದ್ಯೋಗ ಹಂಚಿಕೆಗಳಾಗ್ಬೋದು, ಇದಕ್ಕೆಲ್ಲ ಒಂದು ಒಂದು ಸ್ಥಾನಮಾನ ಸಿಗಬೇಕು ಅಂತೇಳಿ ಈ ಕೇಂದ್ರ ಸರ್ಕಾರಕ್ಕೆ ಈ ಒಂದು ರಿಕ್ವೆಸ್ಟನ್ನು ನಾವು ಹೇಳ್ತಾ ಇದ್ದೀವಿ.